ಯಾವ್ದು?
ನೀರಿಲ್ಲ ಬೋರ್ನ್ಯಾಗ.
ಫೋನ್ ಹಚ್ಚೋರ್ಗೆ ಇನ್ನೊಮ್ಮೆ ಮತ್ತೆ ಯಾರ್ದಿಲ್ಲ ಅವ್ರದ್ದು.
ಏನು?
ಆ ಕೇಸಿಂಗ್ ತೆಗಿಯಕ್ಕ, ಕೇಸಿಂಗ್ ಕೇಸಿಂಗ್ ಅಲ್ಲಿ ನಮ್ದೊಂದು ಬೋರ್ ಐತಲ್ಲ, ಅದ್ರೊಳಗೆ ನೀರಿಲ್ಲ ಮತ್ತು ಕುನಿನೂ ಭಾಳ ಉದ್ದಿಲ್ಲ. ಅದ ಒಂದುನೂರ ತೊಂಬತ್ತು ಫೂಟ್ ಏನು ಅಷ್ಟೇ ಇತ್ತದ. ಅವಾಗ ಗೌರ್ಮೆಂಟ್ ಬೋರ್ ಬಂದಿದ್ದು ನಮ್ಮ ಮದ್ವೆಕ್ಕಿಂತ ಮೊದ್ಲು ಅದನ್ನು ಹೊಡ್ಸಿದ್ದು. ಈಗ ಅದು ಹೊಳ್ಳಿ ರೀಪೇಂಟ್ ಹಾಕಿಸಿ ಪ್ಲಾಸ್ಟಿಕ್ ಕೇಸಿಂಗ್ ಏನೋ ಹಾಕಿದ್ರು. ಗೌರ್ಮೆಂಟ್ ಬೋರ್ ಬಂದಿದ್ದು ಗಂಗಾ ಕಲ್ಯಾಣ ಬರ್ತೈತಲ್ಲ ಅದು.
ಆ.
ಕೇಸಿಂಗ್ ತೆಗಿಸ್ಬೇಕಂತ ಅನ್ನಕತ್ತೀವಿ, ನೋಡ್ಬೇಕು ಏನಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ಅದು ಮಣ್ಣಿನ ಕೂಡ ಎಲ್ಲ ಮಣ್ಣು ಆಗಿರ್ತೈತೆ ಅಂತ ಬಂದಷ್ಟರ ಬರ್ತೈತಲ್ಲ ಅಂತೇಳಿ ಎಲ್ಲ ಸುಮ್ಮನೆ ಹೊಲ ವೇಸ್ಟ್, ಭಾಳ ಏನು ವೇಸ್ಟ್ ಆಗಂಗಿಲ್ಲ, ಅದ್ರ ಗಳೆ ಹೊಡ್ಯಾಕ ಮಾಡಕ್ಕೆ ಅನುಕೂಲ ಆಗಂಗಿಲ್ಲ ಅಂಥೇಳಿ.
ನೀರ್ ನೀರ್
ಈಗೆಲ್ಲ ಒಂದು ಬೋರ್ ಹಾಕ್ಸಿದ್ರೆ ಮಿನಿಮಮ್ ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಬೇಕು. ನೀರು ಬಿದ್ದರೆ ಚಲೋ, ನೀರು ಬೀಳಲ್ಲ ರೈತರು ಭಾಳ ಅಂದ್ರೆ ಭಾಳ ಲುಕ್ಸಾನ್ ಆಕ್ಕೈತಿ.
ನೀರ್
ಅಲ್ಲಿತ್ತ ಬ್ಲಾಕಿ ಅನ್ಕೋಶನ್ ಓಡಿ ಬರಾಕತ್ ನೋಡ್ರಿ. ಯಾರಂತೆಲ್ಲ ಬರ್ತದ ಅದೀಗ ಬ್ಲಾಕಿ ಯಾರಂತೆಲ್ಲಕ್ಕಿ ಹಾಂ, ಅದಕ್ಕೂ ಗೊತ್ತಾಕೈತೆ. ಅದಕ್ಕೆ ಯಾರು ಪ್ರೀತಿ ಮಾಡ್ತಾರ, ಯಾರ ಸುಮ್ಮ ಕಾಟಾಚಾರಕ್ಕೆ ಪ್ರೀತಿ ಮಾಡ್ತಾರ.
ಯಾರ ಹರಾಮಿ ಕೊಟ್ಟಾರ ಗೊತ್ತ?
ಹೌದಿಲ್ಲ ಬ್ಲಾಕಿ? ಅಲ್ಲೇ ಬ್ಲಾಕಿ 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 ಮಳಿ ದಾರಿ ಕಾಯಕತ್ತೆ ನೋಡ್ರಿ ಕಾಳು ಹಾಕಕ್ಕೆ. ಯಾಕಂದ್ರೆ ಮಳಿನ ಆಗಲ್ದು, ಎಲ್ಲ ಹೊಲ ಹದ ಮಾಡಿ ಇಟ್ಕೊಳಕತ್ತೈತಿ ಈಗ.
ಕಡೆ ನಾ ಕಲ್ಲು ಎಲ್ಲಿ ಒಗದದ ಕಲ್ಲು ಎಲ್ಲಿ ಬಿದ್ದೈತಿ?
ಯಾಕಾರ ಬನ್ನಿ ಅಂತ ನಾವು ಮಗನ ಕಾಲ ಆಡಿಸ್ಬೇಕು. ನಾಳೆ ಹೊಲ ತಗೊಳಕ್ ಕಷ್ಟ ಬಲ್ರನ. ಹಾಂ, ಅವೇನು ಮಾಡಕತ್ತಾನ ವಿಟ್ಟಲ್ಲ? ಹಾಂ, ಹೋಗಿ
ಬ್ಲಾಕೆ ಬಾ ಬಾ ಬಾ.
ಅದ್ರ ಮ್ಯಾಗ ಯಾಕೆ ಅದು ಹೊಡಿತಲ್ಲ? ನೀರು ನಿಂತಂದ್ರೆ ಬೋರ್ ನೀರು ಅಕ್ಕಾವ.
ನೀನು ಅವ್ನು ಎಷ್ಟು ಶಾನೆ ಐತದ, ಬರ್ತೈತಿ ಹೋಗಂದ್ರೆ ಬರ್ತೈತಿ. ಶಾನೆ ಐತಿ. ಹೆಸರು ಯಾರು ಇಟ್ರಿ ಇದಕ್ಕೆ?
ಬ್ಲಾಕಿ ನಾನು ರುಕ್ಮಿಣಿ
ಹೋಗ ಹೋಗ ನೋಡುದ ಕರೇನ ಮಾತು ಕೇಳ್ದತ್ತದ.
ರುಕ್ಮಿಣಿ ಇಟ್ಟಾಳ ರುಕ್ಮಿಣಿ. ಮತ್ತು ಮಾತು ಕೇಳ್ತತಿ.
ಬ್ಲಾಕಿ
ಇಲ್ಲೇನ ಏ ಇಲ್ಲೇನ ಉಂಡಿನ ಏನದ ಕಿವಿಗೆ ಏನಾಗೈತೆ
ಅಲ್ಲಿ
ಇಲ್ಲಮ್ಮಿ, ಅದು ಇದಾಗೈತಿ.
ಏನಾಗೈತೆ ಅದಕ್ಕೆ?
ಬ್ಲಾಕಿ ಬಾ ಅಲ್ಲ
ಬಿಡ, ಎದಕ್ಕೆ ಅದನ್ನ ಇದು ಮಾಡ್ತಿ? ಇವತ್ತ ಗೊತ್ತಾಕೈತೆ ನನಗೆ ಶಾನೆ ಅದ ಭಾಳ ಐತೆ ಅಂತೇಳಿ
ಬ್ಲಾಕಿ ಹೋಗ ಹೋಗ ಬ್ಲಾಕಿ ಹೋಗ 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 ನಡಿ ಹೋಗ ಹೋಗ ಹೇಳ ಹೋಗ ಹೋಗ ಕಡೆ ನಡಿ ಅಲ್ಲಿ ಹೋಗ.
ಗೊತ್ತೈತಾಳ ನಿನ್ನ ನಾಟಕ ಅಂತತ್ತದ. ಹ್ಞೂ ಹ್ಞೂ ಏನು ಹಗಲ ಮಗಲ ನೀ ಹೇಳ್ದಂಗೆ ಕೇಳ ಅಂತತ್ತದ. ಹೋಗೋದಲ್ಲ ಹೋಗೋದಲ್ಲ ಅಲ್ಲೇ
ಹೋದ್ರ ಬರ್ತೈತಿ ನಾನು.
ಬರ್ತೈತೆ ಅದು ಪಾ ಬ್ಯಾಡ ಸುಸ್ತಕ್ಕದ ಅದಕ್ಕೆ.
ಇದು ಎದ್ರ ಗಿಡ ಮಮ್ಮಿ?
ಅದು ಮಾತು ಕೇಳ್ತದೆ ಅಂತೇಳಿ ನಾವು ಹೆಂಗೆ ಬೇಕಾದಂಗೆ ಬ ಯೂಸ್ ಮಾಡ್ಕೊಳ್ಳೋದು ಅಲ್ಲ ಮತ್ತದು.
ಮಮ್ಮಿ, ಕಾರಿಕಾಯಿ ಗಿಡ ಹೋದಿಲ್ಲ ಮಮ್ಮಿ?
ಕಾರಿದಲ್ಲ. ಮಳೆ ಆತಂದ್ರೆ ಇವನು ಇಟ್ಟೇನು ವೆಂಕಟೇಶ, ಮಳೆ ಆತಂದ್ರೆ ಊರು ಬೇಕಿಲ್ಲಿ ವೆಂಕಟೇಶ ಇವನು ಇಟ್ಟೇನಿ.
ಹಾಕಿ ನೋಡ್ದ ಲಾಂಕಿ ಬಾ ನಾನು ಮತ್ತೆ ಅದು ಬಂದ.
ಹಾಂ, ನೀವು ಹೊಂಟಲ್ಲ ಮನೆಗೆ, ಅದಕ್ಕೆ ಬರ್ತೈತೆ ಅದು. ಆ ನಕ್ರಿನ ಬೀಜ,
ಚುಕ್ ಚುಕ್ ಚುಕ್.
ನಕ್ರಿ ನೀನು ನೀರ್ಲ ನಿನ್ನ ಬೀಜ.
ಗಪ್ ಕೈ ನೀ ಯಾಕಡೆ ಮಾಡ್ತೀರ ಆ ಕಡೆ ಹುಡುಕತ್ತದ.
ಅವ ನೀರು ನೆನೆ ನೋಡ್ರಿ, ಇಲ್ಲಿ ಹಾಕ್ರಿ, ಇಂಥದ್ದು ಹಾಕಿರ್ತಾನೆ.
ಹ್ಞೂ, ಅಂತಲ್ಲೇ ಹಾಕ್ತೇವೆ ಮತ್ತು ನಕ್ರಿ ಹಣ್ಣಿನೂ ಅಲ್ಲೇ ಹಾಕ್ತೇವೆ. ನಕ್ರಿ ಹಣ್ಣಿನೂ ಹಾಕ್ಬೇಕು ವೆಂಕಟೇಶ.
ಇಂಥ ತಳಗ ಅಂತಲ್ಲಿ ಹಾಕಿ ಬಿಡ್ರಿ.
ನಕ್ರಿ ಹಣ್ಣಿನೂ ಹಾಕ್ಬೇಕು. ಅದು ಬೇಲಿನೂ ಆಕ್ಕೈತಿ, ಭಾಳ ಹಣ್ಣು ಕೊಡ್ತೈತಿ ನೋಡದು ನಕ್ರಿ ಹಣ್ಣಿಂದು.
ಅಂತಲ್ಲಿ ಅಂತಲ್ಲಿ ಹಾಕಿಬಿಟ್ರಿ ಅಂದ್ರೆ ಏನ್ದಿಲ್ಲ, ನಾಳೆ ಒಡ್ಡು ಜರ್ಜರ್ದ ಅಲ್ಲಿಗೆ ಹೋಗಿ ನಿಂದಿರ್ತೈತೆ.
ಹ್ಞೂ.
ಮಮ್ಮಿ, ಈಗ ಹಾಕೊಂಡು ಮಮ್ಮಿ ತೊಗೊಂಬಂದು.
ಅಯ್ಯ, ಮಳೆ ಆದಾಗ
ನಾ
ಅವಕ್ಕೆ ನೀರನ್ನು ಬೇಕು ಹಂಗೆ. ಇದಕ್ಕೆ ಏನಾರು ಬೆಳೆ ಮಾಡಿ ನೀರು ಹಾಸಾಕತ್ತೀವಿ ಅಂದ್ರೆ ಶಾಶ್ವತನ ಮತ್ತು ನೀರ್ಲ ನೀನು ಆಡುಗಳು ಕಡಿಬೋದು.
ಹ್ಞೂ ಮಮ್ಮಿ.
ನಕ್ರಿ ಹಣ್ಣಿನೂ ನಕ್ರಿ ಹಣ್ಣಿನೂ ಕಡಿತಾವ, ಅವನು ತಿಂತಾವನ.
ಅವ್ನ ಏನ್ ಮಾಡಲ್ಲ ಮಮ್ಮಿ, ಅಂತ ಮೂಲ್ಯ ಅದಾವಲ್ಲ ಮಮ್ಮಿ.
ನೀ ಏನು ತಿಂದು ಬಂದಿಪ್ಪ ಈಗ?
ಅಡ್ಕಿ ಚಟ್ನಿ.
ಈ ಮುಂಜಾನೆ ಅಡ್ಕೆ ಚೀಟ.
ಹಾಕೊಂಡ್ ಬನ್ನಿ ಮಮ್ಮಿ.
ನಮ್ಮಲ್ಲಿ ಮಳೆಗಾಳಿ ಎಷ್ಟು ಅಂದ್ರೆ ಎಲ್ಲ ಹಾರೇರಿ ಹಾರೇರಿ. ಇದು ಎಷ್ಟು ಮಸ್ತ್ ಇತ್ತು ನೋಡ್ರಿ. ಇದು ಹೊಡೆದೈತಿ ಜೀವ ಮನಗಾಕತ್ ನಂದು. ಗಾಳಿ ನಮ್ಮ ಮನೆಯವ್ರು ಹೇಳ್ಯಾರ ಹೊರಗೆ ಬರಾಕ್ ಹೋಗ್ಬೇಡ ಅಂತೇಳಿ. ಇವು ನಮ್ಮ ಸೈಕಲ್ ಬಿದ್ದೈತ್ ನೋಡ್ರಿ ಗಾಳಿ. ಅಯ್ಯೋ, ಮತ್ತು ಗಾಳಿಗೆ ಬಿದ್ದೇ ಬಿಡ್ತತಿ ಇದು. ಯಾಕಂದ್ರ ಅಷ್ಟೊಂದು ಗಾಳಿ ಐತಿ. ನಿಮ್ಗೆ ಇದ್ರೊಳಗ ಇದಾಗತೈತಿಲ್ಲ ಗೊತ್ತಿಲ್ಲ, ಎಲ್ಲ ಮಳಿ ಆಗತೈತಿ ಒಟ್ನಲ್ಲಿ. ನಮ್ಮ ಕಡೆ ಮಳಿ ಆಕ್ಕೇತೇನಿಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ಗಾಳಿ ಬಿಟ್ಟು ಆ ಗಿಡ ಈ ಗಿಡ ಎಲ್ಲ ಬಿದ್ದು ಎಲ್ಲ ಅಳಗಾಲ್ ಬಡದ ಹೋಗ್ಬಿಡ್ತೈತಿ ನೋಡ್ರಿ. ನೋಡ್ರಿ, ಫ್ಯಾನ್ ಕೆಳಗ್ ಬಿದ್ದೈತಿ. ನೀವೆಲ್ಲ ಹೋಗಿದ್ರಿ ಅಂತೀರಿ. ನಮ್ಮ ಗೌರಿನ ನಮ್ಮ ಮನೆಯವ್ರ ಹೊರಗೆ ಕಟ್ ಅಂತ ಹೇಳ್ಯಾರ, ಒಳಗೆ ಸಾರಿ ಒಳಗೆ ಕಟ್ ಅಂತ ಹೇಳ್ಯಾರ. ಕರೆಂಟ್ ಅದಾವೇನಿಲ್ಲ ಗೊತ್ತಿಲ್ಲ. ನನ್ನ ಟ್ರೈಪೋಡ ಕಟ್ಟಾಗೈತಿ. ಮೊನ್ನೆ ಒಂದು ಇದು ಬಿ ಮುರಿದು ಕಟ್ಟಾಗಿತ್ತ. ಮತ್ತು ಗಾಳಿಗೆ ಏನಾರ ಮಾಡಕ್ಕೆ ಹೋದಾಗ ನಾನು ಇದನ್ನ ನೋಡೇನಿಲ್ಲ, ನೋಡ್ಬೇಕಿತ್ತು. ಈಗ ಫೋನ್ ಹಾಕಕ್ಕೆ ಬರಂಗಿಲ್ಲ. ಟೈಮ್ ಈಗ ಹತ್ತು ಗಂಟೆಗೆ ಐತಿ. ನಮ್ಮ ಮನೆಯವ್ರು ಹಿಡ್ಕೊಂಡು ಕುಂತೆ ನೋಡ್ರಿ. ಯಾಕಂತಂದ್ರೆ ಮೆಣಸಿನ್ಕಾಯಿ ಹಸನ್ ಮಾಡಾಕ. ನೀವು ಖಾರದ ಪೌಡರ್ ಏನೋ ರೆಡಿಮೇಡ್ ತೊಗೊಂಬಂದ್ರಂದ್ರೆ ದಯವಿಟ್ಟು ರೆಡಿಮೇಡ್ ತೊಗೊಬ ತೊಗೊಂಬರಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ತುಂಬ ಕೆಲವೊಂದು ಕಡೆ ಸರಿಯಾಗಿ ಕ್ಲೀನ್ ಮಾಡಿ ಇದನ್ನು ಮಾಡಿರ್ತಾರೆ. ಇನ್ನು ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂತಂದ್ರೆ ಇದ್ರೊಳಗೆ ಕಲರ್ ಕೂಡಿಸ್ತಾರೆ, ಕಲರ್ ಬರಲಿ ಅಂಥೇಳಿ. ಹಾಗಾಗಿ ನೀವು ಇಲ್ಲ ಇದು ಕಲರ್ ಚಲೋ ಐತಿ, ಕಲರ್ ಚಲೋ ಬರ್ತೈತಿ ನಾವು ಅಡ್ಗೆ ಮಾಡಿದಾಗ ಅಂಥೇಳಿ ಹಾಕಿದ್ರಂದ್ರೆ ಪಕ್ಕಾ ಅದರಲ್ಲಿ ಕಲರ್ ಕೊಡೈತೆ ಅಂತಂದು ಅರ್ಥ. ಹಂಗಂಥೇಳಿ ಬ್ಯಾಡಗಿ ಮೆಣ್ಸಿನ್ಕಾಯಿ ಏನಿರ್ತಾವಲ್ಲ ಅವು ಸಖತ್ ಕಲರ್ ಇರ್ತಾವೆ ಬ್ಯಾಡಗಿ ಮೆಣ್ಸಿನ್ಕಾಯಿ. ಅವನು ನಾವು ಹೀಗೆಲ್ಲ ತುಂಬೆಲ್ಲ ತೆಗೆದು ಸ್ವಚ್ಛ ಮಾಡಿರ್ತಾರೆ ಅಂಥೇಳಿ ಅಂದ್ಕೊಳ್ಳೋದು ಮ ಅಂದ್ರೆ ಅಂದ್ಕೊಳ್ಳಕತ್ತೇವಂತಂದ್ರೆ ಅದು ನಮ್ಮ ತಪ್ಪು ಕಲ್ಪನೆ ಇರ್ತೈತಿ. ಅಂದ್ರೆ ಎಲ್ಲ ಕಡೆಯೂ ಹಂಗೆ ಇರ್ತೈತೆ ಅಂತಲ್ಲ, ಕೆಲವರೆಲ್ಲ ನೀಟಾಗೆಲ್ಲ ಪೌಡರ್ ಮಾಡಿ ಪ್ಯಾಕ್ ಮಾಡಿರ್ತಾರೆ. ಇನ್ನು ಕೆಲವರು ಭಾಳಷ್ಟು ಜನ ಈಗೆಲ್ಲ ದುಡ್ಡು ಮಾಡೋ ಕಾಲ ಅಲ್ರಿ. ಹಾಗಾಗಿ ಇದು ಹೆಂಗಂದ್ರೆ ತುಂಬ ಸಮೇತ ನಾವು ಹಾಕ್ಸಿದ್ವಿ ಅಂದ್ರೆ ಇದು ಒಂದು ಕೆ ಜಿಗೆ ಇಲ್ಲಂದ್ರೂ ಒಂದು ಪಾವು ಕೆ ಜಿ ಮ್ಯಾಗ ಒಂದು ಅರ್ಧ ಅಥವಾ ಅರ್ಧ ಕೆ ಜಿ ಅಥವಾ ಪಾವು ಕೆ ಜಿ ವೇಟ್ ಅಂದರೂ ಬಂದೇ ಬರ್ತೈತಿ. ಇದನ್ನೆಲ್ಲನೂ ಕೂಡಿಸಿ ಹಂಗೆ ಮಿಕ್ಸ್ ಮಾಡಿ ಇದ್ರೊಳಗೆಲ್ಲ ಕಪ್ ಹಾಳಾಗಿದ್ದ ಕಾಯಿ ಇರ್ತಾವೆ, ಕರಿವು ಫುಲ್ ಒಳಗೆಲ್ಲ ಬೀಜ ಹಾಳಾಗಿರ್ತಾವೆ, ಅಂಥವೂ ಕ್ಲೀನ್ ಮಾಡೋಂಗಿಲ್ಲ, ಹಂಗೆ ಹಾಕಿಸ್ಬಿಡ್ತಾರೆ. ಹಾಗಾಗಿ ಆದಷ್ಟು ಟೈಮ್ ಇದ್ದವ್ರು ಇಲ್ಲ ಏನಾಗಿರ್ತಾವೆ ನೋಡ್ರಿ ಕಾಯಿ ಎಲ್ಲ ಒಳಗೆ. ಇವನ್ನೆಲ್ಲ ಹಂಗೆ ಹಾಕ್ಸಿದ್ರಂದ್ರೆ ಕ ಏನಂದ್ರೆ ಖಾರದ ಪೌಡರ್ ಭಾಳ ಆಕ್ಕೈತಿ, ಮತ್ತು ಅದ್ರೊಳಗೆ ಕಲರ್ ಕುಡ್ಸಿದ್ರಂದ್ರೆ ಸಖತ್ತಾಗಿ ಕಲರ್ ಬರ್ತೈತಿ. ನಮಗೇನು ಗೊತ್ತಿರ್ತೈತಿ, ನಮಗೇನು ಗೊತ್ತಿರಂಗಿಲ್ಲ. ನಮ್ಮ ಕಡೆ ಖಾರದ ಪೌಡರ್ ಯಾರೂ ಬಳಸಂಗಿಲ್ಲ. ಮಾರ್ಕೆಟಿಗೆ ಹೋಗಿ ಮೆಣಸಿನ್ಕಾಯಿ ಬ್ಯಾಡಗಿನೂ ಸಿಗ್ತಾವೆ, ಎಲ್ಲ ಥರದ್ದೂ ಸಿಗ್ತಾವೆ. ಖಾರ ಇದ್ದಿದ್ದು ಖಾರ, ಬ್ಯಾಡಗಿ ಮೆಣಸಿನ್ಕಾಯಿ ಬೇಕಾದ್ರೆ ಬ್ಯಾಡಗಿ ತೊಗೊಂಬಂದು ಕುಟ್ಟಿಸಿ ಮಸಾಲೆ ಕುಡಿಸಿ ಇಟ್ಕೊಂಡ್ಬಿಡ್ತಾರೆ ವರ್ಷ ಆರು ತಿಂಗಳು ಬರುವಂಗೆ. ನಾನೀಗ ಆರಾಮ ಇಲ್ದಾಗಿನ ಸುಟ ಅವಾಗಿನ ಸುಟ ಇವಾಗಿನವರೆಗೂ ಮಸಾಲೆ ಖಾರನ ಇಲ್ಲ, ಪೌಡರ್ ಯೂಸ್ ಮಾಡಾಕ್ತೇನೆ. ಪೌಡರ್ ಅಂದ್ರೆ ನಾವು ಏನು ಮಾಡ್ತ ಹೆಂಗೆ ಮಾಡ್ತೇವೆ ಅಂತಂದ್ರೆ, ಈಗ ಮೆಣಸಿನ್ಕಾಯಿ ಕುಟ್ಟಾಕೇನು ಓದಿರ್ತಾರಲ್ಲ, ಇದ್ರೊಳಗೆ ಕೊತ್ತಂಬರಿ ಕಾಳು ಮತ್ತು ಗರಂ ಮಸಾಲೆ ಎಲ್ಲ ಥರದ್ದು ಏಲಕ್ಕಿ, ಲವಂಗ, ಚಕ್ಕೆ, ಏನು ಏನೋ ಅಂತಾರೆ ಚಕ್ರ ಮೊಗ್ಗು, ಕಲ್ಲುವು, ಅದು ಇದು ಎಲ್ಲ ಥರದ ಮಸಾಲೆನೂ ಹುರಿದು ಮತ್ತು ಒಣ ಕೊಬ್ಬರಿ ಬೇಕಾದ್ರೆ ಒಣ ಕೊಬ್ಬರಿ ಎಲ್ಲನೂ ಹುರಿದು ಕರಿಬೇವು ಹುರಿದು ಇದ್ರ ಜೊತೆನ ಕೊಟ್ಟು ಕಳ್ಸಿರ್ತೇವೆ. ಇದ್ರೊಳಗನ ಕುಟ್ಟಿಸ್ಕೊಂಬಂದ್ಬಿಡ್ತಾರೆ. ಮತ್ತು ನಮ್ಗೆ ಇನ್ನೂ ರುಚಿ ಭಾಳ ಬೇಕಂತಂದ್ರೆ ನಾವು ಏನು ಮಾಡ್ತೇವೆ ಅಂತಂದ್ರೆ ಉಳ್ಳಾಗಡ್ಡಿ, ಕೊಬ್ಬರಿ, ಶುಂಠಿ ಶುಂಠಿ, ಕೊತ್ತಂಬರಿ ಎಲ್ಲನೂ ಹುರಿದು ಮತ್ತು ಅದನ್ನು ಅರೆದು ಇದ್ರೊಳಗೆ ಹಾಕಿ ನಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಕುಡಿಸ್ಕೋತೇವೆ. ಎಷ್ಟು ಫ್ರೆಶ್ಶಾಗಿ ಕುಡಿಸ್ಕೋತೀವಲ್ಲ ಅಷ್ಟು ಮಸಾಲೆ ಖಾರ ಮಸ್ತ್ ಆಕೈತಿ. ನಾನು ಯಾವಾಗಲೂ ಹೇಳ್ತಿರ್ತೇನೆ, ನಮ್ಮ ಉತ್ತರ ಕರ್ನಾಟಕದವ್ರು ಆಲ್ಮೋಸ್ಟ್ ಎಲ್ಲರೂ ಮಸಾಲೆ ಖಾರನ ಬಳಸ್ತಾರೆ. ಹಿಂಗೆಲ್ಲ ಆಗಿರ್ತಾವೆ ನೋಡ್ರಿ ಕಾಯಿ, ನೋಡಕ್ಕೆ ಮ್ಯಾಗ ಎಷ್ಟು ಚಂದ ಇರ್ತಾವೆ. ಹಾಗಾಗಿ ಇವು ಭಾಳ ಇದ್ದಲ್ಲ ಕಾಯಿ. ಇನ್ನು ಏನು ಮಾಡ್ತಾರೆ, ಬ್ಯಾಸ್ಗೆ ಟೈಮೆಲ್ಲ ಕುಟ್ಟಿಸಿ ಇಟ್ಕೋತಾರೆ. ಮಳೆಗಾಲಕ್ಕೆ ಫುಲ್ ರಗಟಿ ಆದಂಗೆ ಆಗಿರ್ತಾವೆ. ಮತ್ತು ಮಳೆಗಾಲಕ್ಕೆ ನಾವು ಇನ್ನು ಮೆಣ್ಸಿನ್ಕಾಯಿ ತೊಗೊಳಕ್ಕೆ ಹೋದ್ವಿ ಅಂದ್ರೆ ಕಾಯಿನೂ ಭಾಳ ಇರಂಗಿಲ್ಲ. ಅವ್ರು ಒಟ್ಟು ನೀರು ಹೊಡೆದಿರ್ತಾರೆ, ಮತ್ತೊಟ್ಟು ತಂಪಿಗೆ ಮತ್ತೊಟ್ಟು ಮೆತ್ತಗಾಗಿ ಏರೋದೇ ಇಲ್ಲ ಕಾಯಿ. ಹಾಗಾಗಿ ಬ್ಯಾಸ್ಗೆಯಲ್ಲಿನ ಕುಟ್ಟಿಸಿ ಇಟ್ಕೊಂಡ್ಬಿಡ್ತಾರೆ. ಹಿಂಗೆ ಎರಡು ಕೆ ಜಿ ಮೂರು ಕೆ ಜಿ ಜನ ಹೆಂಗಿರ್ತಾರಲ್ಲ ಹಂಗೆ.
ನಮ್ಮ ಕಡೆ ಮಳೆ ಭಾಳ ಆಗಂಗಿಲ್ಲ ಅಂತಂದ್ರೆ ಮಾಡ ಹಾಕ್ತಂದ್ರೆ ಇವು ಒಣಗಂಗಿಲ್ಲಪ್ಪ, ರಗಟ್ ಎದ್ದಂಗೆ ಆಕ್ಕಾವ. ಅದಕ್ಕೆ ನೋಡಿ ಸ್ವಚ್ಛ ಮಾಡಿ ಒಣಗಿಸಿ ಖಾರ ಕುಟ್ಟಿಸ್ಕೊಂಬಂದು ಇಟ್ಕೊಂಡ್ವಿ ಅಂದ್ರೆ ಮತ್ತೊಂದು ಆರು ತಿಂಗಳು ಚಿಂತಿಲ್ಲ ಕಡೆ. ನಮ್ಗೆ ಬೇಕಾದಾಗ ಬೇಕಾದಾಗ ಏಟೇಟ್ ಬೇಕು ನೋಡಿ ಅಟ್ಟಟ್ ಮಸಾಲೆ ಖಾರ ಮಾಡಿ ಕುಡಿಸಿ ಇಟ್ಕೋಬೋದು. ಸದ್ಯಕ್ಕೆ ಗರಂ ಮಸಾಲೆ ಏನೂ ಇಲ್ಲ. ಇದನ್ನ ಉಪ್ಪು ಮತ್ತು ಒಂದಿಟ್ಟು ಎಣ್ಣೆ ಹಾಕಿ ಇದನ್ನಷ್ಟು ಹಾಕಿ ಕುಟ್ತಾರೆ. ಅಷ್ಟ ಖಾರದ ಪೌಡರ್ ಮಾಡ್ಕೊಂಬರ್ತಾರೆ. ಮಸಾಲೆ ಖಾರ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನಾನು ಭಾಳ ಕ್ವಾಂಟಿಟಿಯಲ್ಲಿ ಮಾಡ್ತೇನಲ್ಲ, ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ಮಾಡೋದನ್ನು ಶೇರ್ ಮಾಡ್ಕೋರಿ ಅಂತಂದಾರ. ನಂದು ವಿಲೇಜ್ ಕಪ್ ವಿಲೇಜ್ ಕಪಲ್ ಅಂತ ಇನ್ನೊಂದು ಚಾನಲ್ ಐತೆ ಐತಲ್ಲ, ಅದರಲ್ಲಿ ಶೇರ್ ಮಾಡ್ಕೋತೇನೆ ನಾನು. ಇದರಲ್ಲಿ ಸಾಕಷ್ಟು ಸಲ ಶೇರ್ ಮಾಡ್ಕೊಂಡೇನಿ. ವಿಡಿಯೋ ಭಾಳ ಹಳೇದ್ರೊಳಗೆ ಅದಾವೆ, ಒನ್ ಇಯರ್ ಬ್ಯಾಕ್ ಅತಿ ಅದಾವೆ. ನಿಮ್ಗೆ ಸರ್ಚ್ ಮಾಡಿದ್ರು ಬಹುಶಃ ಸಿಗಾಕಿಲ್ಲ ಅಂತ ಅನ್ಕೋತೇನೆ ನಾನು. ನಾನು ಹೆಂಗೆ ಮಾಡ್ತೇನೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಸೊ ಅದಕ್ಕೆ ಇವನ್ನೆಲ್ಲ ಕ್ಲೀನ್ ಮಾಡ್ಕೋತೀವಿ. ಇನ್ನು ಜೋಳದ ಹಿಟ್ಟೊಂದು ಖಾಲಿ ಆಗೈತಿ. ನಮ್ಮ ಮನೆಯವ್ರು ಜೋಳ ತೋಡಿಟ್ಟಾರ, ಜೋಳ ಒಂದು ಹಸನ್ ಮಾಡ್ಬೇಕು. ಇನ್ನು ಮಳೆಗಾಲಕ್ಕೆ ಬಂದ್ರೆ ತೊಳೆದು ಹಾಕೋದು ಕಷ್ಟ. ನಮ್ಮ ಮನೆಯವ್ರು ತೊಳೆದು ಹಾಕೋಣ ಅಂತಂದ್ರೆ ಇಲ್ಲ ಅದಕ್ಕೆ ಕೆತ್ತಾಳ ಅಂತಾರೆ. ಅದ್ರೊಳಗೆ ಬೋರಿಕ್ ಆ್ಯಸಿಡ್ ಅಂತೇಳಿ ಒಂದು ಕೆಮಿಕಲ್ ಕುಡ್ಸಿರ್ತೀವಲ್ಲ ಹುಳ ಆಗ್ಬಾರ್ದು ಅಂತೇಳಿ. ನಮ್ಮ ಮನೆಯವ್ರು ಅದನ್ನು ತಲೆನೇ ಕೆಡಿಸ್ಕೊಳಂಗಿಲ್ಲ. ಅದಕ್ಕೆ ನಕ್ಕೈತಿ, ನಾವೇನು ಸಾಯ್ತೇನೋ ಅಂತಾರೆ. ಏನು ಹೇಳೋದು ನೋಡ್ರಿ, ನೀವಾರ ಹೇಳ್ರಿ ಒಂದಿಟ್ಟು. ನಾನು ಯಾವಾಗಲೂ ಜೋಳ ತೊಳೆದು ಹಾಕೀನಿ, ಜೋಳ ಆಗಲಿ ಗೋಧಿ ಆಗಲಿ ತೊಳೆದು ಹಾಕಿನ ಹಾಕಿಸ್ಬೇಕಂತ ನಾ ಹೇಳ್ತೇನೆ, ಅವ್ರು ಬ್ಯಾಡ ಅಂತಾರೆ. ಈ ಅದ್ರೊಳಗೆ ಈ ಮೆಳಗಿ ಮ್ಯಾಗ ಹಾಕ್ಬೇಕು ನಾವು. ಇಷ್ಟು ದಿನ ಇಲ್ಲೇ ಕೆಳಗೆ ಹಾಕ್ತಿದ್ನಿ, ಅವ್ರು ಬ್ಯಾಡ ಅಂದ್ರು ಕೇಳ್ತಿರ್ಕಿಲ್ಲ, ಹಾಕ್ತಿದ್ವಿ. ಈಗ ಹಾಕಿನಿ ಅಂದ್ರೆ ಅಲ್ಲೇ ಕುಂದಿರ್ಬೇಕು, ಯಾಕಂದ್ರೆ ಒಂದು ಕೈಯಾಗ ಇಲ್ಲಿ ನೋಡ್ರಿ ಬಡ್ಗಿ ಹಿಂಗೆ ಒಂದು ಬಡ್ಗಿ ಹಿಡ್ಕೊಂಡು ಇಲ್ಲೇ ಕುಂದಿರ್ಬೇಕು ನಾನು, ಯಾಕಂದ್ರೆ ಕೋಳಿ ಹಿಡ್ಕೊಂತ ಶ ಶ ಶ ಅಂತೇಳಿ ಅದೊಂದು ಸಮಸ್ಯೆ. ಅವ್ರು ಹತ್ಕೊಂಡು ಬೆಳಗ್ಗೆ ಮ್ಯಾಗ ಹತ್ತಾಕೋ ಹಂಗಿಲ್ಲ, ಮೆಣ್ಸಿನ್ಕಾಯಿ ಮ್ಯಾಗ ಹತ್ಬೇಕು, ಮೆಣ್ಸಿನ್ಕಾಯಿ ಸಹಾಯದಿಂದ ಹಚ್ಚ ಹತ್ಬೇಕಲ್ಲ ಮ್ಯಾಗ. ಹಾಗಾಗಿ ಹೇಳ್ರಿ ಒಂದಿಟ್ಟು. ಯಪ್ಪ ಕಾಲ ಕಾಲು ಹಿಡ್ಕೊಂತ ಗೋಧಿನೂ ತೊಳೆದು ಬೇಡ, ಜೋಳನೂ ತೊಳೆದು ಬೇಡ ಅಂತಾರೆ. ಕೆಮಿಕಲ್ ಹಾಕದಿಂದ ನಾವು ತೊಳೆದು ಮಾಡ್ಕೊಂಡು ತಿಂದ್ರೆ ಚಲೋ ಅದು. ಏನು ಹೇಳುದ್ರಿ ನಮ್ಮ ಮನೆಯವ್ರಿಗೆ, ಗುದ್ದಾಡಗೊಡ್ದ ಅದೇನ ಗಾಡಿಗೆ ತಲೆ ಗುದ್ದಿ ತಲೆ ಹೊಡ್ಕೊಂಡಂಗೆ ಆಗ್ಬಿಡ್ತತಿ ಇವ್ರ ಜೊತೆ ಹೇಳಿ ತಿಳಿಸಿ ಹೇಳ್ಕೊಡ್ದ, ಅವ್ರಿಗೆ ಅರ್ಥ ಮಾಡಿಸ್ಕೊಡ್ದ. ಒಂದು ಕಲ್ಲು ಬಂಡೆಗಾರ ಹೋಗಿ ಚಚ್ಕೊಲ್ಲ ಅಂತ ಅನಿಸ್ತೈತೆ, ಹಂಗೆ ಟೆನ್ಷನ್ ಕೊಡ್ತಾರೆ ಅವ್ರು, ಹೆವಿ ಟೆನ್ಷನ್ ಕೊಡ್ತಾರೆ ಅವ್ರು. ಯಾಕೋ ಮಾತಾಡಲ್ರಲ್ಲ, ಯಾಕಂದ್ರೆ ಆ ಹೇಳೋದು ಖರೆ ಐತಿ, ಹಂಗಾಗಿ ಮಾತಾಡಲ್ರ ಅವ್ರು. ಆ ಹೇಳೋದು ಖರೆ ಇರಲಿಲ್ಲ ಅಂದ್ರೆ ಮಾತಾಡ್ತಿದ್ರು ಅವ್ರು. ಈಗ ಕೈ ಬಿಟ್ರೆ ಸಾಕ, ಬೈಕ್ ಮ್ಯಾಗ ಹತ್ಕೊಂಡು ಊರಾಗ ರೈಟ. ಈಗ ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ನಮ್ಮ ಕಿಚನ್ ತಿಳ್ಕೊಂತೀವಿ ನಾವು.
ಹಾಂ ರೀ. ಹೌದು ರೀ.
ಮೆಣಸಿನ್ಕಾಯಿ ಎಲ್ಲ ಹಸನು ಮಾಡೋದು ಆದಿಂದ ಇಲ್ಲಿ ಗಿಡದಾಗ ಒಂದು ಪಪ್ಪಾಳಿ ಹಣ್ಣಾಗಿತ್ತು. ಈ ಪಪ್ಪಾಳಿ ಹಣ್ಣು ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ. ಇನ್ನು ಮಳೆ ಮಳೆಗಾಲ ಶುರು ಆಕ್ಕೈತಲ್ಲ, ಮಳೆ ಆತಂದ್ರೆ ಪಪ್ಪಾಳಿ ಹಣ್ಣು ಭಾಳ ಆಗಂಗಿಲ್ಲ. ಮತ್ತೇನಂತಂದ್ರೆ ಅಷ್ಟು ರುಚಿನೂ ಬರೋಂಗಿಲ್ಲ. ಹಾಗಾಗಿ ನನಗೂ ಪಪ್ಪಾಳಿ ಹಣ್ಣು ತಿನ್ಬೇಕಂತ ಅನ್ನಿಸ್ತು. ಹಣ್ಣು ಆಗಿತ್ತು ಪೂರ್ತಿ, ಅದಕ್ಕೆ ಹಣ್ಣು ಹರ್ಕೊಂಡು ತಿಂದ್ರೆ ಆತಂತೇಳಿ ಈಗ ಪಪ್ಪಾಳಿ ಹಣ್ಣು ಹರ್ಕೊಂಡೆ ನಾನು. ರುಚಿ ಐತೇನಿಲ್ಲ ಅಂಥೇಳಿ ನಾನು ತಿಂದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ಮನೆಯವ್ರಿಗೆ ಫೋನ್ ಬಂದಿತ್ತು, ಫೋನ್ ಹಚ್ಚಿದ್ರಂತ ಅನಿಸ್ತೈತಿ ಇವರು ನಮ್ಮ ಮನೆಯವರು. ಅವ್ರು ಮೊದಲಲ್ಲಿ ಸಣ್ಣವರಿದ್ದಾಗ ಕೆಲ್ಸಕ್ಕಿದ್ರು ಅಂಥೇಳಿ ನಾನು ಭಾಳಷ್ಟು ವ್ಲಾಗಲ್ಲಿ ಹೇಳಿದ್ನಲ್ಲ, ಅವ್ರ ಜೊತೆ ಮಾತಾಡಕತ್ತಿದ್ರು. ಅವ್ರು ಇವ್ರ ಮನೆ ಮಗನ ಥರನ ನೋಡ್ಕೊಂಡಾರ, ಈಗೂ ಅಷ್ಟೇ ಪ್ರೀತಿ ತೋರಿಸ್ತಾರೆ. ಇವರು ನಮ್ಮ ಮನೆಯವ್ರೂ ಅಷ್ಟೇ, ಅಂದ್ರೆ ನಾವು ಹೆಂಗೆ ಇರ್ತೇವೆ ಅವರು ಹಂಗೆ ಇರ್ತಾರಲ್ಲ. ನಾವು ಯಾವ ಬೇಕಾದಾಗ ಹಿಂಗೆ ಏನಾದರೂ ಫಂಕ್ಷನ್ ಇದ್ರೆ ಹೋಗಿರ್ತೇವೆ, ಬರ್ತೇವೆ. ಪಪ್ಪಾಳಿ ಹಣ್ಣು ತೊಗೊಂಡು ಹಂಗೆ ನಾನು ನಮ್ಮ ಮನೆಯವ್ರ ಜೊತೆ <laughs> ಇದನ್ನು ಮಾಡ್ಕೊಂತನ ಹಂಗೆ ಕಟ್ ಮಾಡ್ಬೇಕು ಹಿಂಗೆ ಕಟ್ ಮಾಡ್ಬೇಕು ಅಂಥೇಳಿ ಮಾತಾಡಕತ್ತಿರ್ಕಿಲ್ಲ, ಯಾಕಂದ್ರೆ ಅವ್ರು ಫೋನ್ಯಾಗ ಮಾತಾಡಕತ್ತಿದ್ರಲ್ಲ. ಹಾಗಾಗಿ ಈಗ ಪಪ್ಪಾಳಿ ಹಣ್ಣು ಕಟ್ ಮಾಡೀನಿ. ಎಷ್ಟು ರುಚಿ ಇತ್ತಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರುಚಿ ಇತ್ತು ಪಪ್ಪಾಳಿ ಹಣ್ಣು.
ಟೈಮ್ ಈಗ ಹನ್ನೆರಡು ಗಂಟೆ ಆತು.
ನಾವು ಇಷ್ಟು ದಿನ ಅಲ್ಲೇ ಕಣಿ ನೀರು ಹಾಸ್ತಿದ್ವಲ್ಲ, ಅವ್ರಿಗೆ ನಾವು ಗೊಂಜಾಳ ಹಾಕಾಕತ್ತಾರಂತ. ಮಳೆಗಾಲ ಶುರು ಆದವಲ್ಲ, ಮಳೆನೂ ಆಗಿಲ್ಲ ನಮ್ಮ ಕಡೆ. ಅವ್ರು ಗೊಂಜಾಳ ಹಾಕ್ತಾರಂತ, ಇನ್ನು ಅವ್ರಿಗೆ ನೀರು ಬೇಕು, ಇಷ್ಟು ದಿನ ಕೊಟ್ಟಿದ್ರು. ಇನ್ನು ನಾವು ಅಲ್ಲಿ ಪೈಪ್ ಹಾಕೀವಲ್ಲ, ಒಂದು ಪೈಪ್ ತೆಗೆದು ಇಟ್ಕೋಬೇಕು. ಯಾಕಂದ್ರೆ ಗಾಡಿ ಪಾಡಿ ಹಾಸಿ ಕುರ್ಗ್ಯಾರು ಅವ್ರು ಇವ್ರು ಹೀಗೆಲ್ಲ ಅಡ್ಡಾಡ್ತಿರ್ತಾರಲ್ಲ, ಮತ್ತು ಪೈಪ್ ಒಡೆದು ಅಂದ್ರೆ ನಮ್ಗೆ ಲುಕ್ಸಾನ. ಯಾಕಂದ್ರೆ ಅರವತ್ತು ಪೈಪ್ ತೊಗೊಂಡಾರ ನಮ್ಮ ಮನೆಯವ್ರು ನನ್ನಲ್ಲಿ ಊರಾಗ ನೀರು ಹಾಸಾಕಂತ ಹೇಳಿ. ನಾನು ಇಷ್ಟು ದಿನ ಭಾಳ ಅಂದ್ರೆ ಭಾಳ ಅನುಕೂಲ ಆಗಿತ್ತು. ಒಂದು ವೇಳೆ ಅವ್ರು ನೀರು ಕೊಡಲಿಲ್ಲ ಅಂದ್ರೆ ನಮ್ಮ ಕಬ್ಬೆಲ್ಲ ಕಂಪ್ಲೀಟ್ ಒಣಗೇ ಹೋಕ್ಕಿದ್ದು. ಅವ್ರದ್ದೇನು ಬೆಳೆ ಇರಲಿಲ್ಲ ಇಷ್ಟು ದಿನ, ಮತ್ತು ಈಗ ಹಾಕೋತಾರಲ್ಲ ಅವರು. ಹಾಗಾಗಿ ಹಿಂಗಾತು ನೋಡಿರಿ ಬಾಳೆ. ಇಷ್ಟು ದಿನ ಯಾವ ಚಿಂತೆನೂ ಇದ್ದಿರ್ಕಿಲ್ಲ ನಮ್ಗೆ ನೀರಿಂದ. ನಮ್ದಟ್ಟು ಬೋರಿನ ನೀರು ಅವ್ರದಟ್ಟು ಕನಿ ನೀರು ಹಾಸ್ತಿದ್ವಿ. ಇನ್ನು ಒಂದು ಮಳೆ ಆಗಲಿಲ್ಲ ಅಂದ್ರೆ ಹೆವಿ ಟೆನ್ಷನ್ ಆಕೈತಿ. ಗಗ್ಗನಿ ಕಟ್ಟಾಕತೈತಿ ನಮ್ಮ ಕಬ್ಬು. ನಮ್ಮದು ಅವರು ಹಾಸ್ಕೊಂಡಿದ್ರು, ನಾವು ಹಾಸ್ತಿದ್ವಿ. ಈಗ ಇಷ್ಟರು ಸೇರಿ ಒಂದು ಪೈಪ್ ಹೋದ ಮನೆ ಅಂತೇಳಿ ಇಟ್ಕೋಬೇಕು. ಮೊನ್ನೆ ಒಂದಿಟ್ಟು ಮಳೆ ಆಗೈತಲ್ಲ, ಗಹುಲ್ ಎಷ್ಟು ಚಂದ ಚಿಗ್ಯಾಕತೈತಿ. ಈಗ ಹೊಳ್ಳಿ ಮಳೆ ಆತಂದ್ರೆ ದನಗಳಿಗೆ ಮೇವಿನ ಚಿಂತೆ ಇರಂಗಿಲ್ಲ. ಇದು ಮಳೆ ಒಂದು ಆಗವಲ್ತು. ಇದು ಪೈಪ್ ನೀರು ಸೋರಿದ್ದು ನೋಡ್ರಿ ಹೆಂಗೈತೆ ಮೇವು. ಹಂಗಾಟ ಆತಂದ್ರೆ ಹದಿನೈದು ದಿನ ಗುಡ್ದು ಮತ್ತೆ ಅವು ದನಗಳಿಗೆ ಗಿರ್ಯಾಡ್ಕೊಂತ ನಿಂದಿರ್ತಾವೆ ಒಟ್ಟು ತಿನ್ಕೊಂತ. ಹೆಂಗೈತಿ ಪೈಪ್ ತೆಗಿದ? ಅವರೆಲ್ಲದಾರ ಜಳಕಕ್ಕೆ ಹೋಗ್ಯಾರ.
ಇವ್ನು ಕಟ್ಟಂಗಿಲ್ಲ, ಹಂಗೆ ಒಯ್ದನ ಕಟ್ಕೊಂತ ತೊಗೊಂತ ಬರೋದನ. ಹ್ಞೂ, ಅರವತ್ತು ಪೈಪ್ ಅಲ್ಲ, ಅರವತ್ತ ಎಷ್ಟು? ಅಲ್ಲಿ ಟಿಪ್ಪರ್ ಕಾಣಿಸ್ತಾ ನೋಡ್ರಿ, ಅದ್ರ ಆಚೆ ಕಡೆಯಿಂದ ತೊಗೊಂಬಂದೈತಿ ನೀರು. ಇಲ್ಲಿ ಹೆಂಗೆ ತೊಗೊಂಬಂದೈತಿ. ಹ್ಞೂ, ಏನು ಹಿಡ್ಕೊಲ್ಲ ನಾನು?
ಹಿಂಗೆ ಓಡ್ನಿ ಹಾಕೊಂಬ ಅಂತ ಹೇಳಿ ಪೈಪ್ ಹೆಂಗೆ ಹೊತ್ಕೋತಿ ಹೇಳ್ಕೊ.
ಒಡ್ನಿ ಇದಕ್ಕೆ
ಅಲ್ಲಿ ಪೈಪ್ ಹೆಂಗೆ ಹೊತ್ಕೋತಿ ಹೇಳಿ ನೀನು.
ಹೆಗಲ ಮ್ಯಾಗ ಒಡ್ನಿ ಎದಕ್ಕೆ ಹೇಳಲ್ಲ,
ಅಲ್ಲಿ ಓಡ್ನಿ ಹಾಕೊಂಬಂದ್ರೆ ಹೆಗಲ್ ಇಟ್ಕೊಳಕ್ ಬಾಳಕೈತಿಲ್ಲ, ಸುಡ್ತಾವ ಪೈಪ್ ಇವು.
ಪೈಪ್ ಸುಡ್ತಾವಂದ್ಯಾ?
ಹೇಳಿನ ಮತ್ತೆ ಕನ್ನಡದಾಗ.
ಇರ್ಲ, ಸುಟ್ರು ಸುಡಲ್ತಿಕ್, ನನ್ನ ಚರ್ಮ ಸುಡ್ತೈತಿ, ನಿಂದೇನಲ್ಲಲ್ಲ. ನೀ ಹೇಳಿದ ಕೇಳಿಸಿಲ್ಲ ನನಗೆ,
ಅಲ್ಲಿ ನಿಂದರ ಬೇಕಲ್ಲ ಪೈಪ್ ಸುಡಾಕತ್ತಾವ ಪೈಪ್.
ನಂಗೆ ಅದ್ರ ಅರಿವ ಇಲ್ಲ. ಏನು ಮಾಡಾಕತ್ತಿದ್ದಿ?
ಏನಿಲ್ಲ.
ಹ್ಞೂ, ನಿದ್ದೆ ಮಾಡಾಕತ್ತಿದ್ದೇನಾ?
ಇಲ್ಲ.
ಈ ನಮ್ಮ ಮನೆ ನಾವು ವಿಡಿಯೋ ಮಾಡಾಕತ್ತಿದ್ನಿ ನಾ, ನಮ್ಮ ಮನೆಯವ್ರು ಬಿದ್ದಿದ್ದು ನೋಡಿದ್ರಿಲ್ಲ ಗೊತ್ತಿಲ್ಲ. ಈ ಪೈಪ್ ತೊಗೊಂಬಂದು ಈ ಕಲ್ಲಿನ ಮ್ಯಾಗ ಕಾಲಿಟ್ಟಿರೋದು, ಕಾಲು ಕಾಲು ಹೆಂಗೆ ಹೊಳ್ತು ನೋಡ್ರಿ. ಮೂರು ಉಳ್ಕಿ ಉಳ್ತಾರ ಇಲ್ಲ ಅವಾಗ ಹರ್ದಾವ ನಾವು ಅಷ್ಟು ಶಾಣೆ.
ಚಪ್ಪಲ್ ಬೇರೆ ಹಾಕೊಂಡ್ ಬರ್ಬೇಕಲ್ಲ ಗಡಪ್ನಿ. ಹ್ಮ್.
ಹೌದು ಗಂಡ ಮಗನ, ಅದಕ್ಕೆ ಮತ್ತು ನೀ ಬಿದ್ದಿ.
ಅದ್ರ ಮುಂದೆ ಗಾವ.
ನಾ ಅವ್ನ ಚಪ್ಪಲ್ ನೋಡಿಲ್ಲ ಕಾಲಾಗಿನ. ನೀ ಬೇಕಂತ ಬಿದ್ಯೋ ಇಲ್ಲ ಕಾಲು ಒಳ ಬಿದ್ಯೋ? ಬೇಕಂತ ಬಿದ್ದನೋ. ಅದಕ್ಕೆ ದುಡಿ ಅಂತ ಹೇಳೋದು, ವಾಕಿಂಗ್ ಮಾಡಂತ ಹೇಳೋದು. ಮನುಷ್ಯ ದಪ್ಪ ಆದ್ರೆ ಇಷ್ಟೆಲ್ಲ ಸಮಸ್ಯೆ ಅಕ್ಕವ. ಮೂರು ಹೊಳಕೆ ಉಳಿದು ಹೋಗ.
ನಿಮ್ಮ ಮನಸ್ಸು ಒಟ್ ಒಟ್ ಒಟ್ಟು ಪೈಪ್ ಅಲ್ಲಿ ಹೋಗ್ಬೇಕು.
ಅಂದ್ರ ನಾ ಹೊತ್ಕೊಳ್ಳೋದ ಇಲ್ಲ ಹಂಗಾರ.
ಹೊತ್ಕೊಂಡ್ರ ಹೋಗ್ರಿ, ಕಡೆಗೆ ಅವತ್ರ ಮ್ಯಾಲಾರ ನೀವು ಕೂತ್ ಹೋಗ್ರಿ. ಇಬ್ರು ಬರುವಾಗ ಏನಾರ ಹಾಕೊಂಬರ್ರಿ ಹೆಗಲ ಮೇಲೆ.
ವಜ್ಜದ ಎಲ್ಲ ನಿಕ್ಕ ನಿಕ್ಕರ ಐತಲ್ಲ, ನಾ ಟವೆಲ್ ಮ್ಯಾಗ ಹಾಕು, ಹೆಗಲ್ ಮ್ಯಾಗ ಹಾಕು, ಹಾಕೋತೆ? ಹಾ, ಹಂಗೆ ಇರ್ಲ.
ಹ್ಞೂ ಹೋಗ್ರಿ, ಎಲ್ಲ ಹೊಲಸು ಮಾಡ್ಕೊಂಡು ಇದನ್ನ ಮಾಡ್ಕೊಂಡು
ನಾನು ಆಡಿರ್ದ ಹೋಗೋದಿಲ್ಲ.
ಹೆಂಗೆ ಬೇಕಾದಂಗೆ ಹೋಗ್ರಿ. ಒಟ್ಟು ಮನೆಯಿಂದ ಓದಿಡ್ರಿ.
ನಾ ಬಡ ಬಡ ಹೋಗ್ಲಿ ಎಲ್ಲಪ್ಪ.
ಅಲ್ಲಿಂದ ಪೈಪ್ ಹೊತ್ಕೊಂಬರ್ಬೇಕಾದ್ರೆ ರಗಡ್ ರಗಡ್ ಆತ. ಫಸ್ಟ್ನೇಕ ಹೊತ್ಕೊಂಬರ್ಬೇಕಾದ್ರೆ ಹಂಗೆ ಹಿಂಗೆ ಹಗಲ್ ಮ್ಯಾಗ ಇಟ್ಕೊಂಬಂದ್ವಿ. ಈ ಕಟ ಈಗ ಎರಡು ಸೆಟ್ ನಾವು ತೊಗೊಂಬಂದ್ವಿ, ಒಂದು ಸೆಟ್ ನಮ್ಮ ಮನೆಯವರು ದೇವ್ ತೊಗೊಂಬಂದಾರ. ನಮ್ಮೆಲ್ಲ ಪ್ಯಾ ನಮ್ಮ ವಿಟ್ಟಲ್ಲಿ ಎರಡು ಪೈಪ್ ತೊಗೊಂಬಂದಾನ.
ಹ್ಮ್
ಇನ್ನು ಎಷ್ಟು ಸೆಟ್ ಅದಾವಲ್ಲಿ?
ಬಾಪ ನೀ ಅಲ್ಲಿ.
ಯಪ್ಪ ಉಸ್ತನ್ ತೊಂಬ.
ಇನ್ನು ಯಾರು ಸಾಟ ಅಲ್ಲೇ ಬಿಚ್ಚ.
ಇನ್ನು ಎರಡು ಸೆಟ್ಟನಾ?
ಏ ಉಸ್ತನ್ ಕೊಡ.
ಬರ್ರಿ, ಇದನ್ನ ತೊಗೊಂಬಂದ್ ಬರ್ರಿ ಅಕ್ಕ. ಅಲ್ಲೇ ಬಿಚ್ಚ, ಇದನ್ನ ಬಂದ್ ಬರ್ರಕ್ಕ.
ಆತ, ಬಂದೀವಿ ಬಂದೀವಿ ಈಗ ತೊಗೊಂಬಂದು ಅಲ್ಲಿ ಹೋಗೋದು, ನೀರು ಕುಡೋದು ಕುಂತೇವಿ ನೋಡ್ರಿ.
ಬಾ.
ಹೆಚ್ಚು ಕಮ್ಮಿ ಒಂದು ಒಂದು ಆರುನೂರು ಮೀಟ್ರ್ ತೆಕ್ಕೈತೆ ಅಂತ ಅನಿಸುತ್ತೆ. ಅಲ್ಲಿಂತ್ರ ಹೊತ್ಕೊಂಬರ್ಬೇಕಲ್ರಿ ಪೈಪು. ಹೆವಿ ಇರ್ತಾವೆ, ಹೆವಿ ಭಾರ ಇರ್ತಾವೆ, ಭಾಳ ಭಾಳ ವಜ್ಜೆ ಇರ್ತಾವೆ. ಇನ್ನು ಮಳೆ ದಾರಿ ನೋಡ್ಕೊಂತ ಕುಂದ್ರದು, ಹಿಂಗೆ ಮಳೆ ಯಾವಾಗ ಆಕ್ಕೈತಿ ಯಾವಾಗ ಆಕ್ಕೈತಿ ಅಂತೇಳಿ. ಕೆಲವೊಂದು ಕಡೆ ಎಲ್ಲ ಮಳೆ ಚಲೋ ಆಗತೈತಿ, ನಮ್ಮ ಕಡೆ ಯಾವಾಗೂ ಮಳಿನೇ ಆಗಂಗಿಲ್ಲ. ಅಷ್ಟು ಹೇಳ್ಕೊಳ್ಳೋ ಅಷ್ಟು ಮಳಿನೇ ಆಗಂಗಿಲ್ಲ. ಅಟ್ಲೀಸ್ಟ್ ವರ್ಷದಾಗ ಎರಡು ಸಲನಾದ್ರೆ ಹಳ್ಳ ಹರಿಬೇಕಿಲ್ಲ. ನಮ್ಮ ಮನೆ ಮುಂದೆ ಮನೆ ಹಿಂದೆ ಐತಲ್ಲ, ಎರಡು ಸಲನಾರ ಹಳ್ಳ ಹರಿತಂದ್ರೆ ಚಲೋ ಆಕ್ಕೈತಿ. ನಮ್ಮ ಬೋರ್ ನೀರುಗಳು ಬರ್ತಾವು, ಭೂಮಿ ತುಂಬ ಜಲ ಆಕ್ಕೈತಿ. ಕುನಿಯೊಳಗೆ ಮತ್ತು ನೀರಿನ ಚಿಂತೆ ಇರಂಗಿಲ್ಲ. ಒಂದು ವರ್ಷ ಬ್ಯಾಸ್ಗೆ ಒಳಗೆ ಆರಾಮ್ಸೆ ಬದುಕ್ತೇವೆ ಅನ್ನೋ ಧೈರ್ಯ ಇರ್ತೈತಿ. ವರ್ಷದ ಬೆಳೆ ಅಲ್ಲ ಇವು ಕಬ್ಬು, ಮೂರು ತಿಂಗಳು ಆರು ತಿಂಗ್ಳದ್ದು ಬೆಳೆ ಅಲ್ಲ. ಹಾಗಾಗಿ ಅದ್ರೊಳಗೆ ನಮ್ಮ ಬರೀ ಕಲ್ಲು ಭೂಮಿನ ಎಷ್ಟು ನೀರು ಹಾಸಿದ್ರೂ ಕಡಿಮೆನ ಅದಕ್ಕೆ. ಮಣ್ಣಿತ್ತಂದ್ರೆ ತಂಪು ಹಿಡಿತೈತಿ, ಇಲ್ಲಾಂದ್ರೆ ಇಲ್ಲ. ಓಕೆ ಯಪ್ಪ, ಟೈಮ್ ಹನ್ನೆರಡು ಮೂವತ್ತೈದೇನೋ ಆತು. ಫೋನ್ ಇಲ್ಲೇ ಇಟ್ಟು ಹೋಕ್ಕೇನಿ. ಅಲ್ಲಿಂದ ನೋಡೋ ಒಯ್ತೇನೆ ನೀರು. ಇದು ಹೊತ್ಕೊಂಬರೋದು ಅದೋ ಅದೋ ಒಂದು ವಜ್ಜೆ, ಅದ್ರೊಳಗೆ ಇದು ಒಂದು ವಜ್ಜೆ ಅನ್ನೋ ಅಂತಲೇ ನಾನು. ಅದ್ರೊಳಗೆ ಬಿಸಿಲು ಒಂದು ಐತಿ ಸಿಕ್ಕಾಪಟ್ಟಿ ನೋಡ್ರಿ. ನಮ್ಮ ಮನೆ ಉರಿತೈತಿ. ಮಳೆಗಾಲದಾಗೂ ಹಿಂಗೆ, ಬ್ಯಾಸ್ಗ್ಯಾಗೂ ಹಿಂಗೆ, ಏನು ನಮ್ಮ ಪರಿಸ್ಥಿತಿ? ರೈತರ ಗೋಳ್ರಿ, ಏನು ಮಾಡೋದು? ಈಗೆಲ್ಲ ನಮ್ಮ ಕಬ್ಬು, ನಾನು ಇನ್ನೇ ಲೆಕ್ಕಾಚಾರ ಹಾಕಿ ಕಬ್ಬು ಮನ್ಗಂಡ ಬಂದೈತಿ ಈ ಸಲ ಅಂಥೇಳಿ. ಇನ್ನು ಮಳೆ ಆಗಲಿಲ್ಲ ಅಂದ್ರೆ ಗಣಿ ಕಟ್ಟಾಕತೈತಿ. ಈ ಟೈಮಲ್ಲಿ ಇದಕ್ಕೆ ನೀರು ಭಾಳ ಅಂದ್ರೆ ಭಾಳ ಬೇಕು. ರೈತರದು ರೈತರ ಮಕ್ಕಳ ಜೀವನ ಹಿಂಗೈತೆ ನೋಡ್ರಿ. ಹೌದ ಮಗನ, ಚೋಳ ತೀರ್ಥ ಹುಷಾರ.
ಯಾಕ ನಗತಾನ ಮಮ್ಮಿ? ಏನೋ ಡೌಟ್ ಬಂದೈತಿ ಅವ್ನ.
ಏನೋ ಡೌಟ್ ಬಂದೈತಿ? ಇಲ್ಲ ಇಲ್ಲ, ಶಕ್ತಿ ಪ್ರದರ್ಶನ ಅದನ್ನ ಹೊಡಿ. ಶಾವ್ಗ್ಯಾಗ ಶಾವ್ಗ್ಯಾಗಿನ ಮಜ್ಜಿಗೆ ಏನೋ ಅಂತಾರಲ್ಲ,
ಕಡಿ ಶಾವ್ಯಾನ ಮಜ್ಜಿಗೆ.
ಹಾಂ, ಶಾವ್ಗ್ಯಾನ ಮಜ್ಜಿಗೆ.
ಮಮ್ಮಿ, ಎರಡು ವರ್ಷದಿಂದ ನಾವು ಇದು ಆಟ ತಗೊಂಡ್
ಹಾಂ, ಏ ಅಲ್ಲಿ ಭಾಳ ಅದ ಪಾಪ.
ಬರ್ರಿ ಹೋಗಿ.
ಇವತ್ತು ತಂತಿ ತಗೊಳ್ಳೋಣ ಬೇಡ, ಬಂದ ಬಿಟ್ಟು ನಡಿ.
ಬೇಡ ಅವ ಅಲ್ಲಿ ಇಟ್ಟಾನ. ನಾವು ಇಬ್ರು ಹತ್ತು ರೂಪಾಯಿ ಬಿಡೋಣ.
ಅದೇನ ಹನ್ನೊಂದು ತಿಂಗಳು ತಡದು ಇನ್ನೊಂದು ತಿಂಗಳು ಯಾಕಂತ ಎರಡು ಸೆಟ್ ಓದಿಟ್ಟೇವಿ, ಇನ್ನೊಂದು ಸೆಟ್ ಒಯ್ದು ಇಡಕ್ಕೆ ನಮಗೇನು ತ್ರಾಸ?
ನಮ್ಮ ಕಡೆ ಹಿಂಗೆ ಅಂತಾರೆ ನೋಡ್ರಿ. ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತೇವಿ, ಇದಕ್ಕೊಂದು ಲೈಕ್ ಕೊಡ್ರಲ್ಲ. ಹಿಂಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹತ್ತತ್ತು ಪೈಪ್ ಒಯ್ಯಾಕತ್ತೇನೋ. ಇವೆಷ್ಟು ಜಾಸ್ತಿ ಇದಾವೆ? ಎರಡು ಎರಡು ನಾಲ್ಕು ಆರು ಎಂಟು ಹತ್ತು ಅದಾವ. ಹತ್ತು ಪೈಪ್ ವೇಟ್ ಎಷ್ಟು ಇರ್ತೈತಿ ವೆಂಕಟೇಶ? ವಜ್ಜೆ ಎಷ್ಟು ಬರ್ತೈತಿ? ಹಾಂ, ಒಂದು ಐವತ್ತು ಕೆ ಜಿ. ಹಾಂ, ಒಂದೊಂದು ಪೈಪ್ ಒಂದೊಂದು ಕೆ ಜಿ ಇರ್ತಾವನ? ಜಾಸ್ತಿ ಇರ್ತಾವ ಮತ್ತು. ಹಾಂ, ಐದು ಕೆ ಜಿ, ಐದು ಕೆ ಜಿ,
ಐದ.
ಹತ್ತತ್ತಾದ್ರೆ
ಐವತ್ತು ಕೆ ಜಿ.
ಮಮ್ಮಿ, ನಾ ಅಳಿಸಿ ಹೊಸ ಕೆಟ್ಟ ಮಮ್ಮಿ ಕೆಜಿ ಐವತ್ತೈದು.
ನೀನಾ?
ಹಾ,
ಜಪಾನ್ ಕೊಡಿಸ್ತೀರ?
ಹಾಂ, ಅರವತ್ತದೇನಪ್ಪ?
ನೀ ಹೇಳ ಮಮ್ಮಿ. ಏನು
ನಲವತ್ತೆಂಟು, ನಲವತ್ತೆಂಟು, ನಲವತ್ತೈದು ಇರ್ಬೋದು. ಐವತ್ತೆರಡು, ಐವತ್ತು. ಮತ್ತೆ ಎಷ್ಟು?
ಐವತ್ತೆಂಟು.
ಐವತ್ತೆಂಟು.
ಹಾಂ, ಈ ಖರೆ ಮಮ್ಮಿ.
ಹೇಗ ಯಾವ ಚೆಕ್ ಮಾಡೀನಿ?
ನಾನು
ಅವ ನಿನ್ಕಂದ್ರೆ ಅವ ಗಿಡ್ಡ ಅದಾನ, ದಪ್ಪ ಕಾಣಿಸ್ತಾನ. ನೀ ಎತ್ತರದಿ. ಪಪ್ಪಿನ ಇದ
ಹಾಂ,
ಬಡದ್ರನದ ಕೋಳಗ್ ಬಿತ್ತನ ಕಟ್ರಿ ಅದನ್ನ ಗಾವ್ ಅಂತಮ್ಗೆ. ರಾತ್ರಿ ಒಬ್ಬಾಕಿನ ಬಿಟ್ಟು ಬಿಟ್ಟು ಓಡಾಡಿ ಬರ್ತತಿ. ಅವ್ ಹೊರಸ ಎಲ್ಲಪ್ಪಗ
ಬಾ.
ಕುಂತಾನ
ಬಾ ವಿಠಲ, ಓಡಿ ಬಾ.
ಬೌ ಅಂತ ಹೇಳಿ ಬಾ.
ಹಾ ಹಾ, ತಗೋ ಬರ್ಬೇಕಲ್ಲ.
ಹಾ ಬಿದ್ದಿ. ಯಾರ? ನಡಿಲಪ್ಪ, ನಡಿಲೆ. ಬಡ ಬಡ ಹೋಗ್ತೀನಿ.
ವಿಮಾನ ಬರತ್ತರಿ.
ಮಗನ ನಿನ್ ಮ್ಯಾಗ ಹೊರಸ್ತೇಪ್ಪ ಅಲ್ಲಿ. ಈಗ ನಂದು ಎಲ್ಲಪ್ಪ ಅಂದ್ರೆ ಪಾಳೆ ಮುಗೀತೀಗ.
ಹಾಂ.
ಹೌದಿಲ್ಲಪ್ಪ? ಈಗ ವಿಠಲ್ ಪಾಳೆ ಅವ ಒಂದು ಸಟ್ಟಿಗೆ ಇದೊಂದು ಮೂರು ಸೆಟ್ ಅದ ನಾವು ಯಾಕಂತ ಅವ್ನಿ ಒಬ್ಬ ಒಯ್ಯುನೀಗ ಅವ್ರದ್ದು ಎರಡು ಸಾಕಾತ.
ಹಾಂ. ಮಮ್ಮಿ, ನಂಬಿಕೆ ದೊಡ್ಡ
ದೊಡ್ಡಾರ.
ನಮ್ಮ ಯಲ್ಲಪ್ಪನ ಮಾತು ನಿಮ್ಗೆ ಕೇಳಿಸ್ತೇನಿಲ್ಲ ಗೊತ್ತಿಲ್ಲ. ಮಮ್ಮಿ ನಮ್ಗಿದ್ರು ದೊಡ್ಡವ್ರು ಅದಾರ, ಅವ್ರು ಎರಡು ಸೆಟ್ ತೊಗೊಂಬಂದಾರ, ನಾವರ ಮೂರು ನಾಲ್ಕು ಸೆಟ್ ತೊಗೊಂಡು ಹೋದಿವಿ ಅಂತೇಳಿ.
ಮಾಡ್ಲಾ ಬಂದ?
ಅಂದ್ರೆ ನಾನು ಸಣ್ಣಾಕಿನ ಅನ್ಕೊಂಡಾನೇನೋ ಗೊತ್ತಿಲ್ಲ.
ನೋಡಿ ದೊಡಪ್ಪ, ಇಲ್ಲಿ ಅಷ್ಟೇ ಸಿಗ್ತತ್ ಹಂಗ ಕಬ್ಬದ. ಏ ಏ
ಮಾಡಿ ಕಂಟಿನ್ಯೂ ಕಟ್ ಮಾಡ.
ಇವತ್ತಿನ ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ.
ಇದನ್ನ
ಈ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ರೈತರ ಜೀವನ ಅಂದ್ರೆ ಹಿಂಗಿರ್ತೈತೆ ನೋಡ್ರಿ. ಟೈಮ್ ಸಿಕ್ಕಾಗ ನಾವು ಎಂಜಾಯ್ ಮಾಡೋಕ್ಕೂ ಹೋಗಿರ್ತೇವೆ, ಟೈಮ್ ಹೊಲ್ದಾಗ ಕೆಲಸ ಇದ್ದಾಗ ಹೊಲ್ದಾಗ ಕೆಲಸನ ಮಾಡ್ತೇವೆ. ಮಳೆ ದಾರಿ ಅಂದರೂ ಕಾಯಕತ್ತೇವಿ. ನಮ್ಮ ಕಡೆ ಎಷ್ಟು ಬಿಸಿಲು ಐತೆ ಅಂತಂದ್ರೆ ಬಿಸಿಲು ತೆಗ್ಗೊಲ್ತ, ಭಾಳ ಅಂದ್ರೆ ಭಾಳ ಬಿಸಿಲು. ಮಳೆ ಆದ್ರೂ ಬಿಸಿಲು ಕಡಿಮೆ ಆಕೈತಿ, ಮಳೆನೇ ಇಲ್ಲಲ್ಲ.
ಕಟ್ ಮಾಡಿ
ಯಾವಾಗ
ಪೂರ್ತಿ ದೊಡಪ್ಪ.
ಸಾರಿ ನಿದ್ದೆ ಬರಾಕತ್ತೈತಿ. ಯಾವಾಗಾರ ಮಳೆ ಆದ್ರೆ ಪುರೋಟ ಆಗಂಗಿಲ್ಲ ನಮ್ಗೆ. ನಾನು ಮೊನ್ನೆ ಮೊನ್ನೆ ಲಾಗಲ್ಲಿ ಏನೋ ಹೇಳೇನಂತ, ನಿನ್ನೆ ಲಾಗಲ್ಲಿ ಏನೋ ಹೇಳೇನಂತ ಅನಿಸ್ತೈತಿ. ನಮ್ಮ ಯಲ್ಲಪ್ಪರ ಬೋರ್ ನೀರು ಹೋಗೈತಿ, ಕುಡಿ ಪೂರ್ತಿ ಅಷ್ಟನ್ನು ಬಂದ್ ಮಾಡಿ ಚಾಲು ಮಾಡಿ ಇದನ್ನು ಮಾಡ್ತಾರೆ. ನಮ್ದು ನೀರು ಐತೆ ಅಂತಂದ್ರೂ ಭಾಳ ಸಣ್ಣಗೈತೆ, ಅದ್ರ ಬೆಳೆಗೆ ಬೇಕಾ ಬೇಕಾ, ಏನು ಮಾಡೋಕ್ಕಾಗಂಗಿಲ್ಲ. ಮುಂದಿನ ದಿನಗಳಲ್ಲಿ ಏನೇನು ಆಕೈತೆ ಏನೇನಿಲ್ಲ ಗೊತ್ತಿಲ್ಲ. ಹೆಂಗೆ ಕಟ್ಟಿ ಇದನ್ನ
ಅವ ಕಟ್ಟ್ಯಾಣ ಇಟ್ಟ್ಯಾ.
ಹೊತ್ತಬಾರ್ದಿತ್ತಿಲ್ಲ ಬಿಟ್ಟಲ್ಲ.
ನಾನಿತ್ತು
ಕೊಡ್ತಾನ ಮನ್ಸು ಆಟ ಕೊಡ್ತಾನ. ಹದಿನೈದು ಹದಿನೈದು
ನಮ್ ಗೌರಿ ನೋಡ್ರಿ. ಹೊಟ್ಟಸ್ತತಿ. ಏನ್ ಮಾಡಿದ್ ಹೊಟ್ಟೆ ಶಾಕ್?
ಹಾಯ್ ಪೈಪ್ ಅವ ಮತ್ತೆ ಹಂಗೆ ಹೇಳಲ್ಲ.
ಸರಿ.
ಇಟ್ಟಲ್ಲ ಎಲ್ಲ ಹೋಗಪ್ಪ ಹೋಪ ಹಂಗ ತಗೊಂಡು ಅವು
ಇಲ್ಲ.
ಎಷ್ಟು
ಇವು ಎಷ್ಟು ಪೈಪ್ ಎಷ್ಟು ಅದಾವು?
ಅವರು ಮೂರು, ನಮ್ಮ ಮೂರು ದೊಡಪ್ಪ. ಏ ಯಾರು ಮೂರ?
ಹ್ಞೂ ಮೂರು ಮೂರು ಈಗ ಅರವತ್ತು ಬಿಡ.
ಎರಡು ನಾಲ್ಕು
ಇವು ಮೊದ್ಲಿನ
ನಿನಗೇನಾಗೈತಿ ಕಣ್ಣಿಗಿದೆ?
ಆರು.
ಕಣ್ಣು ಹೋಗಿರಲ್ಲ.
ಮೊದ್ಲಿನ
ಮೊದ್ಲೇನು ಬಡ್ಯಾಗ ಎಷ್ಟಿತ್ತು ನಮ್ಗೇನು ಗೊತ್ತ.
ಹ್ಮ್.